ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ನಾನು KJ ಹಳ್ಳಿ ಸುರೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ, ತನಿಖಾ ತಂಡಗಳಿಂದ ತನಿಖೆ ಚುರುಕು. ಡಿವಿಆರ್ನ ಡೇಟಾ ರಿಕವರಿ, ಎಫ್ಎಸ್ಎಲ್ನ ಕಸರತ್ತು. ವಿಮಾನ ದುರಂತದಲ್ಲಿ ಮೃತರ ಸಂಖ್ಯೆ 274ಕ್ಕೆ ಏರಿಕೆ. ಈವರೆಗೆ ಕೇವಲ 8 ಶವಗಳ ಗುರುತು ಪತ್ತೆ, ಇನ್ನುಳಿದವರ ಗುರುತು ಪತ್ತೆಗೆ ಸರ್ಕಸ್. ದುರಂತದಿಂದ ಎಚ್ಚೆತ್ತ ನಾಗರಿಕ ವಿಮಾನಯಾನ. ವಿಮಾನ ಪತನದ ಬಗ್ಗೆ ತನಿಖೆಗೆ ಸಮಿತಿ ರಚನೆ. ಮುಂದೆ ಇಂತಹ ಘಟನೆ ನಡೆಯದಂತೆ ಎಚ್ಚರಿಕೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆ ರಾಜ್ಯದ 9 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ. ಹವಾಮಾನ ಇಲಾಖೆ ಅಧಿಕಾರಿ CS Patil ಮಾಹಿತಿ. ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ, ತನಿಖಾ ತಂಡಗಳಿಂದ ತನಿಖೆ ಚುರುಕುಗೊಂಡಿದೆ. ಎಎಐಬಿ ಜೊತೆಗೆ ಎನ್ಐಎ ಇಂದಲೂ ಕೂಡ ತನಿಖೆ ಈಗಾಗಲೇ ಚುರುಕುಗೊಂಡಿರುವಂಥದ್ದು. ಅಮೆರಿಕ, ಬ್ರಿಟನ್ ಸಂಸ್ಥೆಗಳಿಂದಲೂ ಕೂಡ ತನಿಖೆ ಶುರುವಾಗಿದೆ. ಬ್ಲ್ಯಾಕ್ ಬಾಕ್ಸ್ ಪತ್ತೆ ಹಚ್ಚಿರುವಂತಹ ಎಎಐಬಿ ಡೇಟಾ ರಿಕವರಿಗಾಗಿ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಫ್ಲೈಟ್ನಲ್ಲಿದ್ದಂತಹ ಡಿವಿಆರ್ ಕೂಡ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಡೇಟಾ ರಿಕವರಿಗೆ ಎಫ್ಎಸ್ಎಲ್ ಸರ್ಕಸ್ ಮಾಡ್ತಾ ಇದೆ. ಗುಜರಾತ್ನ ಅಹಮದಾಬಾದ್ ವಿಮಾನ ನಿಲ್ದಾಣದಲ್ಲಿ ಆದಂತಹ ದುರಂತ, ಈಗ ಈ ಒಂದು ದುರಂತಕ್ಕೆ ಏನೆಲ್ಲ ಕಾರಣ ಇರಬಹುದು? ತಾಂತ್ರಿಕ ಸಮಸ್ಯೆನ ಅಥವಾ ಹವಾಮಾನ ವೈಪರೀತ್ಯ ಏನಾದರೂ ಆಯ್ತಾ, ಎಂಜಿನ್ ಏನಾದರೂ ಸಮಸ್ಯೆ ಆಯ್ತಾ, ಇವೆಲ್ಲದರ ಬಗ್ಗೆ ತನಿಖೆಯನ್ನು ನಡೆಸೋದಕ್ಕೆ ಈಗ ಹಲವು ದೇಶಗಳು, ಏನು ಅಮೆರಿಕ, ಬ್ರಿಟನ್ ಸಂಸ್ಥೆಗಳಲ್ಲೂ ಕೂಡ ತನಿಖೆ ಶುರುವಾಗುತ್ತೆ. ಯಾವುದೇ ಈ ರೀತಿ ದುರಂತಗಳಾದಾಗ, ವಿಮಾನ ಪತನಗೊಂಡಾಗ ಬಹಳ ಕುತೂಹಲದಿಂದ ಅತ್ಯಂತ ಗಂಭೀರವಾಗಿ ಯಾಕೆ ವಿಮಾನದ ಯಾವ ಪಾರ್ಟ್ ಇಂಚಿಂಚು ಪ್ರತಿಯೊಂದು ಪಾರ್ಟನ್ನು ವಿಮಾನದ ಅವಶೇಷಗಳನ್ನು ತೆಗೆದುಕೊಂಡು ಎಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಅತ್ಯಂತ ಗಂಭೀರವಾಗಿ ತನಿಖೆಯನ್ನು ಮಾಡಲಾಗುತ್ತೆ. ಈಗ ನೋಡಿ, ಈಗ ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆಗಿರುವಂಥದ್ದು. ಸೊ ಅದರಲ್ಲಿ ಪೈಲಟ್ನ ಮಾತುಗಳು ಜೊತೆಗೆ ಈ ದುರಂತ ಆಗೋದಕ್ಕಿಂತ ಮುಂಚೆ ಏನೆಲ್ಲ ಅಂದರೆ ಎಷ್ಟು ಎತ್ತರದಲ್ಲಿ ವಿಮಾನ ಹಾರಾಟ ಮಾಡ್ತಾ ಇತ್ತು, ಯಾವ ತಾಂತ್ರಿಕ ಸಮಸ್ಯೆಯಿಂದ ಉಂಟಾಗಿರ್ಬೋದು ಮತ್ತು ಏನೆಲ್ಲ ಸಮಸ್ಯೆ ಅಂದರೆ ಆ ಕ್ಷಣದ ಸಂದರ್ಭ ಹೇಗಿತ್ತು ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಬ್ಲ್ಯಾಕ್ ಬಾಕ್ಸ್ ಬಹಳ ಸಹಾಯ ಆಗುತ್ತೆ. ವಿಮಾನ ಪತನ ಆದಾಗ ಮೊದಲು ಇದನ್ನು ಹುಡುಕ್ತಾರೆ ತನಿಖಾ ಸಂಸ್ಥೆಗಳು. ಡೇಟಾ ರಿಕವರಿಗಾಗಿ FSLಗೆ ಈಗ ಎಲ್ಲ ರವಾನೆ ಮಾಡಲಾಗಿರುವಂಥದ್ದು ಬ್ಲ್ಯಾಕ್ ಬಾಕ್ಸನ್ನು. ಫ್ಲೈಟ್ನಲ್ಲಿದ್ದಂಥ DVR ಕೂಡ FSLಗೆ ಕಳುಹಿಸಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತೊಂದು ಅಪ್ಡೇಟ್ಸ್ ಬರ್ತಾ ಇದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ, ದುರಂತದಲ್ಲಿ ಮೃತರ ಸಂಖ್ಯೆ ಈಗ 274ಕ್ಕೆ ಏರಿಕೆಯಾಗಿರುವಂಥದ್ದು. ಮೃತರ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈವರೆಗೆ ಕೇವಲ 8 ಶವಗಳ ಗುರುತು ಪತ್ತೆಯಾಗಿದೆ. ಇನ್ನುಳಿದವರ ಗುರುತು ಪತ್ತೆಗೆ ಸರ್ಕಸ್. ಯಾಕಂದರೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಲೀಟರ್ ಏನು ಇಂಧನ ಏಕಾಏಕಿಯಾಗಿ ಉರಿದ್ರೆ, ಬ್ಲಾಸ್ಟ್ ಆದರೆ ಏನಾಗುತ್ತೆ? ಎಲ್ಲ ದೇಹಗಳು ಸುಟ್ಟು ಕರಕಲಾಗಿದ್ದಾವೆ. ಈಗ 8 ಶವಗಳನ್ನು ಗುರುತು ಮಾಡಲಾಗಿದೆ. ಇನ್ನುಳಿದ ಶವಗಳನ್ನು DNA ಮೂಲಕ ಮಾಡಲಾಗತ್ತೆ. ಆ ಒಂದು ಸರ್ಕಸ್ ನಡೀತಾ ಇದೆ ಈಗ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂಥ ವಿಮಾನ ದುರಂತದ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. 274ಕ್ಕೆ ಏರಿಕೆ ಆಗ್ತಾ ಇದೆ ಸಾವಿನ ಸಂಖ್ಯೆ. 242 ಜನ ಪ್ರಯಾಣಿಕರಿದ್ರು. ಅದರಲ್ಲಿ ಅದೃಷ್ಟವಶಾತ್ ಒಬ್ಬ ಫ್ಲೈಟ್ ನಂಬರ್ 11 ಈಗ ಬಚಾವಾಗಿರುವಂಥದ್ದು. ರಮೇಶ್ ವಿಶ್ವಾಸ್ ಕುಮಾರ್ ಅನ್ನುವಂಥ ಪ್ರಯಾಣಿಕ, ಅವನನ್ನು ಈಗಾಗಲೇ ಪ್ರಧಾನಿ ಮತ್ತು ಬೇರೆ ಬೇರೆ ಅಧಿಕಾರಿಗಳು, ತನಿಖಾ ಸಂಸ್ಥೆಗಳೆಲ್ಲ ಭೇಟಿ ಮಾಡಿದ್ದಾವೆ. ಅವನೊಬ್ಬ ಬದುಕುಳಿದಾನೆ 242 ಜನರಲ್ಲಿ. ಆದರೆ ಈ ವಿಮಾನ ಪತನ ಆಗೋದಕ್ಕಿಂತ ಮುಂಚೆ ಅಲ್ಲಿ ಒಂದು ಮೆಡಿಕಲ್ ವಿದ್ಯಾರ್ಥಿ ಏನು ವಿದ್ಯಾಸಂಸ್ಥೆಯ ಒಂದು ಮೆಸ್ ಇತ್ತಲ್ಲ, ಅಲ್ಲಿ ಹೋಗಿ ಅದು ಬಿದ್ದಿರುವ ಡಿಕ್ಕಿ ಹೊಡೆದಿತ್ತು. ಸೊ ಹಾಗಾಗಿ ಅಲ್ಲಿದ್ದವರು ಕೂಡ ಒಂದಷ್ಟು ಜನ ಮೃತರಾಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ನಮಗೆ ಲಭ್ಯ ಆಗ್ತಿರುವಂಥದ್ದು. ಒಟ್ಟು ಈ ಒಂದು ದುರಂತ, ಈ ದುರಂತದಲ್ಲಿ 274 ಜನ ಈಗ ಈವರೆಗೂ ನಮಗೆ ಲಭ್ಯ ಆಗಿರೋ ಮಾಹಿತಿ ಪ್ರಕಾರ ಮೃತರಾಗಿರುವಂಥದ್ದು.
ಮತ್ತೊಂದು ಅಪ್ಡೇಟ್ಸ್ ಬರ್ತಾ ಇದೆ, ಬ್ರೇಕಿಂಗ್ ನ್ಯೂಸ್ ನೋಡೋಣ. ದುರಂತದಿಂದ ಎಚ್ಚೆತ್ತ ನಾಗರಿಕ ವಿಮಾನಯಾನ. ವಿಮಾನ ಪತನದ ಬಗ್ಗೆ ತನಿಖೆಗೆ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಮುಂದೆ ಇಂತಹ ಘಟನೆ ನಡೆಯದಂತೆ ಎಚ್ಚರಿಕೆ. ಇದೇ ಸಮಿತಿಗೆ ಮಾರ್ಗಸೂಚಿಯನ್ನ ರೂಪಿಸಲು ಸೂಚನೆಯನ್ನ ಕೊಡಲಾಗಿದೆ. ಸಮಿತಿಯನ್ನ ರಚಿಸಿ ತನಿಖೆಗೆ ಕೇಂದ್ರ ಸೂಚನೆಯನ್ನ ಕೊಡಲಾಗಿದೆ. ಪ್ರತಿ ಸಲಿಯೂ ಕೂಡ ಈ ಥರದ ದುರಂತ ಆದಾಗ ನಾಗರಿಕ ವಿಮಾನಯಾನ ಒಂದು ಡಿಪಾರ್ಟ್ಮೆಂಟು ಅದು ಏನೀಗ ಅದು ಅನ್ನೋದು ಇದೆಯಾ ಅನ್ನೋದು ಪ್ರಶ್ನೆ ಬರುತ್ತೆ. ಯಾಕೆಂದ್ರೆ ಎಲ್ಲವೂ ಕೂಡ ಖಾಸಗೀಕರಣ ಆಗಿದೆ, ಅದಕ್ಕೊಬ್ರು ಸಚಿವರಿದ್ದಾರೆ. ಈಗ ಈ ಒಂದು ದುರಂತ ಆದ ನಂತರ ಈ ನಾಗರಿಕ ವಿಮಾನಯಾನ ಇಲಾಖೆ ಡಿಪಾರ್ಟ್ಮೆಂಟ್ ಎಚ್ಚೆತ್ತುಕೊಂಡಂಗೆ ಕಾಣ್ತಾ ಇದೆ. ಮುಂದೆ ಇಂತಹ ಘಟನೆ ನಡೆಯದಂತೆ ಎಚ್ಚರಿಕೆ, ಪ್ರತಿ ಸಲ ಇದನ್ನೇ ಹೇಳ್ತಾರೆ. ಸೊ ಒಂದಷ್ಟು ಮಾರ್ಗಸೂಚಿ, ಗೈಡ್ಲೈನ್ಸ್, ಈ ಥರದ ದುರಂತಗಳು ಮತ್ತೆ ಮರುಕಳಿಸದ ಹಾಗೆ ಏನು ಮಾಡ್ಬೋದು? ಇದೇನು ವಿಮಾನದ ತಾಂತ್ರಿಕದ ಸಮಸ್ಯೆ ಉಂಟಾಯ್ತಾ, ಅಥವಾ ಏನಾದರೂ ಅಲ್ಲಿ ಏನು ಪೈಲಟ್ ಮೇಡೆ ಅಂತ ಕೊಟ್ಟಾಗ ಸ್ಪಂದಿಸ್ಲಿಲ್ವಾ, ಏನಾಯಿತು, ಯಾರ ಬೇಜವಾಬ್ದಾರಿ, ಇದಕ್ಕೆ ಹೊಣೆ ಯಾರು, ಇದೆಲ್ಲ ಕೂಡ ಕೂಲಂಕುಷವಾಗಿ ತನಿಖೆಯಲ್ಲಿ ಗೊತ್ತಾಗತ್ತೆ. ಸೊ ಅದಕ್ಕೆ ಏನು ಈ ಪತನದ ಬಗ್ಗೆ ಎನ್ಕ್ವೈರಿ ಮಾಡೋದಕ್ಕೆ ವಿಮಾನಯಾನ ಇಲಾಖೆ ಒಂದು ತನಿಖೆಯನ್ನು ರಚನೆ ಮಾಡಿದೆಯಂತೆ. ಸೊ ತನಿಖೆಯನ್ನು ನಡೆಸಿ ಒಂದು ಮಾರ್ಗಸೂಚಿಯನ್ನು ರೂಪಿಸಲು ಸೂಚನೆಯನ್ನು ಕೊಟ್ಟಿದೆ ವಿಮಾನಯಾನ ಡಿಪಾರ್ಟ್ಮೆಂಟು. ಸಮಿತಿ ರಚಿಸಿ ತನಿಖೆಗೆ ಕೇಂದ್ರ ಸೂಚನೆ, ಒಂದು ಸಮಿತಿಯನ್ನು ಮಾಡಿ ಅಂತ. ಯಾಕಾಗಿದ್ರೆ ಮೊದಲೇ ಇರಲಿಲ್ವಾ ಸಮಿತಿ? ಪ್ರತಿ ಸಲಿಯೂ ಕೂಡ ಒಂದಷ್ಟು ಗೈಡ್ಲೈನ್ಸ್ ಇದ್ದೇ ಇರುತ್ತೆ. ನೀವು ಒಂದು ಏರ್ಪೋರ್ಟನ್ನು ಮಾಡ್ತೀರಿ ಅಂತ ಅನ್ನೋದಾದರೆ ಆ ಏರ್ಪೋರ್ಟ್ನ ಸುತ್ತಮುತ್ತ ಯಾವುದೇ ಕಟ್ಟಡಗಳಿರ್ಬೋದು ಅಥವಾ ಅದು ಒಂದು ರೀತಿ ಜನನಿಬಿಡ ಪ್ರದೇಶವಾಗಿರಬೇಕು. ಇಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಲ್ಲಿ ಯಾವುದೇ ವ್ಯಾಪಾರ ಕೇಂದ್ರಗಳು, ಕಟ್ಟಡಗಳಿರಬಾರ್ದು, ಆಮೇಲೆ ಕಸಾಯಿ ಖಾನೆಗಳಿರಬಾರ್ದು. ಯಾಕೆಂದರೆ ಪಕ್ಷಿಗಳು ಹಾರಾಟ ಅದು ಇದು ಇವೆಲ್ಲ ಒಂದಷ್ಟು ಗೈಡ್ಲೈನ್ಸ್ ಇದೆ. ಅವನ್ನೆಲ್ಲ ಸರಿಯಾಗಿ ಪಾಲನೆ ಮಾಡಿಲ್ವಾ? ಈ ವಿಮಾನಕ್ಕೇನಾದರೂ ಹಕ್ಕಿ ಬಂದು ಡಿಕ್ಕಿ ಹೊಡಿತಾ, ಆ ವಿಮಾನದಲ್ಲಿ ಏನಾದರೂ ತಾಂತ್ರಿಕ ಸಮಸ್ಯೆ ಉಂಟಾಯ್ತಾ? ಸುಮಾರು ಒಂದು 242 ಜನರನ್ನು ಹೊತ್ತೊಯ್ತಿದ್ದಂಥ ವಿಮಾನ ಅತ್ಯಧಿಕ ಫ್ಯೂಲ್ ಬೇಕಾಗತ್ತೆ. ಸೊ ಅದೇನಾದರೂ ತೊಂದರೆ ಆಯಿತಾ? ಕೆಲವರು ಪೈಲಟ್ಗಳು ಏನು ಲ್ಯಾಂಡಿಂಗ್ ಆದಾಗ ಬಹಳ ಸಮಸ್ಯೆಯನ್ನು ನಾವು ನೋಡಿದ್ದೇವೆ. ಟೇಕ್ ಆಫ್ ಆಗೋ ಸಂದರ್ಭದಲ್ಲಿ ಈ ರೀತಿಯಾಗಿದೆ ಅಂದರೆ ಅದೇನೋ ಟೆಕ್ನಿಕಲಿ ಸಮಸ್ಯೆ ಇರಬೇಕು ಅನ್ನುವಂಥ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದರೆ ಎಲ್ಲವೂ ಕೂಡ ಗೊತ್ತಾಗಬೇಕು ಅಂದರೆ ತನಿಖೆ ನಡಿಬೇಕು. ಈಗ ಅದರ ಭಾಗವಾಗಿ ಈಗ ನಾಗರಿಕ ವಿಮಾನಯಾನ ಡಿಪಾರ್ಟ್ಮೆಂಟ್ ಒಂದು ತನಿಖೆಗೆ ಮತ್ತು ಇದಕ್ಕೊಂದು ಸಮಿತಿ ರಚನೆ ಮಾಡಿ ಅಂತ ಸೂಚನೆಯನ್ನು ಕೊಟ್ಟಿರುವಂಥದ್ದು.